ನೋಡಿ, ಇಲ್ಲಿ ಕೂಲಿಕ ಸಾಕಷ್ಟು ಕೂಲಿಕಾರರು ಬಂದಿದ್ರಿ. ಇಲ್ಲಿ ಏನಪ್ಪಾ ಅಂದ್ರೆ ಕೆಲಸ ಕೊಡ್ತಾರೆ, ಅದರಿಂದ ಏನ್ ಸೃಷ್ಟಿ ಆಗ್ತಾ ಇದೆ ಅಂತಕ್ಕಂಥದ್ದು ನಾವು ನೀವೆಲ್ಲರೂ ಚಿಂತನೆ ಮಾಡ್ಬೇಕು. ಯಾಕಪ್ಪ ಅಂದ್ರೆ ನಾ ಹಳ್ಳ ಉಳುತ್ತಿದೆ, ಕೆರೆ ಉಳುತ್ತಿದೆ ಅಂತ ಅನ್ಕೊಂಡ್ರೆ, ಹಳ್ಳ ಉಳುತ್ತಿದೆ ಅಂದ್ರೆ ಯಾವುದೋ ಒಂದು ಮಳಿನೋ ವಿಕೋಪನೋ ಬಂದು ಅದೇನಾಗುತ್ತೆ, ಮುಚ್ಚೋಗ್ಬಿಡುತ್ತೆ. ಅಲ್ಲಿ ಕೋಟಾನುಗಟ್ಟಲೆ ನಾವೇನ್ ಮಾಡ್ತೇವಪ್ಪ, ಖರ್ಚು ವೆಚ್ಚವನ್ನು ನೆರೆ ಯೋಜನೆ ಮಾಡಿರ್ತೀವಿ. ಆದ್ರೆ ಅಲ್ಲಿ ಶಾಶ್ವತ ಆಗಿರ್ತಕ್ಕಂಥ ಯಾವುದೇ ಒಂದು ಏನಪ್ಪ ಅಂದ್ರೆ ಇದು ಸಿಗಲ್ಲ. ಏನು ಅಲ್ಲಿರ್ತಕ್ಕಂಥ ಆಸ್ತಿ ಯಾವುದೇ ಒಂದು ಬಳಕೆ ಬರ್ತಕ್ಕಂಥ ಆಸ್ತಿ ಸಿಗೋದಿಲ್ಲ ಅಂತಕ್ಕಂಥದ್ದು. ಏನಪ್ಪ ಅಂದ್ರೆ ಕೆರೆಯನ್ನು ಹೂಳೆತ್ತಿದ್ರೆ, ಒಂದು ಕೆರೆಯನ್ನು ಹೂಳ್ಕೊಂಡು ನೀವು ಕೆರೆಯನ್ನು ಹೂಳೆತ್ತಿದ್ರೆ ಏನಾಗುತ್ತಪ್ಪ ಅಂದ್ರೆ ಅಲ್ಲಿ ಏನಾಗುತ್ತಪ್ಪ ಅಂದ್ರೆ ನೀರು ಸಂಗ್ರಹ ಆಗೋದ್ರಿಂದ ಅಲ್ಲಿ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಜಮೀನುಗಳಿಗೆ ಏನಾಗುತ್ತಪ್ಪ ಅಂದ್ರೆ ನೀರಿನ ಸೌಕರ್ಯ ಹೆಚ್ಚಾಗ್ತದೆ. ಸೊ ಬೋರ್ವೆಲ್ಗಳು ಹಾಕ್ಸಿದ್ರೆ ನೀರು ನೀರಿನ ಮರುಪೂರಣ ಆಗಿ ಏನಾಗುತ್ತಪ್ಪ ಅಂದ್ರೆ ಜನರಿಗೆ ಸಹಕಾರಿ ಆಗುತ್ತೆ ಅಂತಕ್ಕಂಥದ್ದು. ಸೊ ಇದೇನಾಯ್ತು, ಉದಾಹರಣೆಯಾಗಿ ಈ ನರೇಗಾ ಯೋಜನೆಯಲ್ಲಿ ಹಲವಾರು ಏನಪ್ಪ ಅಂದ್ರೆ ಕಾಮಗಾರಿಗಳನ್ನು ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಇನ್ನು ವೈಯಕ್ತಿಕ ಕಾಮಗಾರಿಗಳಾಗಿರ್ಬೋದು ಅಥವಾ ಈ ಸಮುದಾಯ ಕಾಮಗಾರಿಗಳನ್ನು ಏನಪ್ಪ ಅಂದ್ರೆ ಈ ನರೇಗಾ ಯೋಜನೆಯಲ್ಲಿ ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಒಟ್ಟು ಎರಡು ನೂರ ಅರವತ್ನಾಲ್ಕು ಎರಡು ನೂರ ಅರವತ್ತೆರಡು ಕಾಮಗಾರಿಗಳಿಗೆ ಅನುಮೋದಿತ ಕಾಮಗಾರಿಗಳನ್ನ ಈ ನರೇಗಾ ಯೋಜನೆಯಲ್ಲಿ ಅವಕಾಶವನ್ನು ಕಲ್ಪಿಸಲಾಗಿದೆ ಅಂತಕ್ಕಂಥದ್ದು. ಏನಪ್ಪ ಅಂದ್ರೆ ಇಲ್ಲಿ ಏನಪ್ಪ ಅಂದ್ರೆ ಈ ಉದಾಹರಣೆಗೆ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಇನ್ನೊಂದು ಉದ್ದೇಶ ಏನಪ್ಪ ಅಂದ್ರೆ ಬಡವರ ಜೀವನೋಪಾಯದ ಸಂಪನ್ಮೂಲಗಳನ್ನ ಬಲಪಡಿಸುವುದು ಅಂತಕ್ಕಂಥದ್ದು. ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಜನರು ಆರ್ಥಿಕವಾಗಿ ಅಷ್ಟು ಸಬಲರು ಅಲ್ಲ. ಅವ್ರು ಏನಪ್ಪಾ ಅಂದ್ರೆ ಕೃಷಿ ಕಾರ್ಯ ಚಟುವಟಿಕೆಯನ್ನ ಕೈಗೊಳ್ತಾರೆ. ಅದ್ರ ಜೊತೆಗೆ ಏನಪ್ಪಾ ಅಂದ್ರೆ ಈ ನರೇಗಾ ಯೋಜನೆಗೆ ಒಂದು ನೂರು ದಿನಗಳನ್ನ ಪಡ್ಕೊಂಡು ಅವರು ಆರ್ಥಿಕವಾಗಿ ಇನ್ನಷ್ಟು ಸಬಲರಾಗಲಿ ಅಂತಕ್ಕಂಥ ಉದ್ದೇಶದಿಂದ ಏನ್ ಮಾಡಿದ್ರಪ್ಪ ಅಂದ್ರೆ ಈ ನರೇಗಾ ಅಂತಕ್ಕಂಥ ಯೋಜನೆ ಜಾರಿಗೆ ತಂದ್ರು. ಸೊ ಉದಾಹರಣೆಗಾಗಿ ಏನಪ್ಪಾ ಅಂದ್ರೆ ಇಲ್ಲಿ ವೈಯಕ್ತಿಕ ಕಾಮಗಾರಿ ಹಲವಾರು ಕಾಮಗಾರಿಗಳನ್ನು ಮಾಡ್ಕೊಳ್ಳಿಕ್ಕೆ ಅವಕಾಶವನ್ನ ಕೊಟ್ಟಿದ್ದಾರೆ. ಸೊ ಉದಾಹರಣೆಗೆ ಇಲ್ಲಿ ಬಚ್ಚಲ ಗುಂಡಿಗಳನ್ನ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಆಶ್ರಯ ಮನೆಯ ಫಲಾನುಭವಿ ನೀವೇನಾಗಿದ್ರೆ ತೊಂಬತ್ತು ಮಾನವ ದಿನಗಳನ್ನ ಇಲ್ಲಿ ಇದರಿಂದ ಮಾಡ್ಕೊಳ್ಳಿಕ್ಕೆ ಅವಕಾಶವನ್ನು ಕಲ್ಪಿಸ್ತಾರೆ. ಉದಾಹರಣೆಗೆ ನಾವು ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ, ದನ ಸಾಕಾಣಿಕೆ ಏನಾದ್ರು ಮಾಡ್ತೀನಿ ಅಂದ್ರೆ ದನದ ಶೆಡ್ಡನ್ನ, ಮೇಕೆ ಶೆಡ್ಡನ್ನ ಕಟ್ಕೊಳ್ಳಿಕ್ಕೆ ನರೇಗಾ ಯೋಜನೆಯಲ್ಲಿ ಅವಕಾಶವನ್ನು ಕಲ್ಪಿಸಿದಾರಾಗಿರ್ತದೆ. ಉದಾಹರಣೆಗಾಗಿ ನಂದು ತೋಟಗಾರಿಕೆ ಏನಪ್ಪ ನೀರಾವರಿ ಇದೆ ಅಂದ್ರೆ ತೋಟಗಾರಿಕೆ ಬೆಳೆಗಳನ್ನ ಬೆಳಿಲಿಕ್ಕೆ ಅವಕಾಶ ಇದೆ, ಅರಣ್ಯ ಗಿಡಗಳನ್ನ ಬೆಳಿಲಿಕ್ಕೆ ಅವಕಾಶ ಇದೆ. ಅದಲ್ಲದೆ ಕೃಷಿ ಇಲಾಖೆಯಿಂದ ಏನಪ್ಪ ಅಂದ್ರೆ ಬದು ನಿರ್ಮಾಣ ಮತ್ತು ಕೃಷಿ ಹೊಂಡಗಳನ್ನ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಈ ರೀತಿ ಹತ್ತು ಹಲವಾರು ಏನಪ್ಪ ಅಂದ್ರೆ ಈ ಕಾಮ ಕಾಮಗಾರಿಗಳನ್ನ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಡೋದ್ರ ಮೂಲಕ ಇವರು ಆರ್ಥಿಕವಾಗಿ ಸಬಲರಾಗಲಿ ಅಂತಕ್ಕಂಥ ಉದ್ದೇಶದಿಂದ ಏನ್ ಮಾಡಿದ್ರಪ್ಪ ಅಂದ್ರೆ ಈ ಯೋಜನೆಯನ್ನ ಜಾರಿಗೆ ತಂದ್ರು.
ಸೈನ್ ಮಾಡಿ. ಹೆಸರು ಹೆಸರು
ಯಾಕಪ್ಪ ಅಂದ್ರೆ ಹಿಂದೆ ಕೂಲಿಕಾರರು ಏನ್ ಮಾಡ್ತಾರಪ್ಪ ಅಂದ್ರೆ ತಮ್ಮ ಕೃಷಿಕಾರ ಚಟುವಟಿಕೆ ಆರು ತಿಂಗಳ ಕೆಲಸ ಮುಗಿತಂದ್ಮೇಲೆ ಉಳಿದ ದಿನಗಳು ಏನ್ ಮಾಡಿದ್ರಪ್ಪ ಅಂದ್ರೆ ನರ ನಗರ ಪ್ರದೇಶಗಳಿಗೆ, ಉಡುಪಿ, ಮಂಗಳೂರು, ಗೋವಾಗಳಿಗೆ ಏನ್ ಮಾಡಿದ್ರಪ್ಪ ಅಂದ್ರೆ ದುಡಿಲಿಕ್ಕೆ ಹೋಗ್ತಾ ಇದ್ರು. ಅಂತ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಏನಂತ ತಮ್ಮ ಮಕ್ಕಳನ್ನು ಕರ್ಕೊಂಡು ಹೋದ್ರಿಂದ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗ್ತಿದ್ರು. ಸೊ ಆ ಉದ್ದೇಶದಿಂದ ಏನಪ್ಪ ಅಂದ್ರೆ ನರೇಗಾ ಅಂತಕ್ಕಂಥ ಯೋಜನೆಯನ್ನ ಗ್ರಾಮೀಣ ಪ್ರದೇಶಕ್ಕೆ ಅವಕಾಶ ಮಾಡಿಕೊಟ್ರೆ ತಮ್ಮ ಕೃಷಿಕಾರ ಚಟುವಟಿಕೆಯನ್ನು ಮಾಡೋದ್ರ ಜೊತೆಗೆ ಆರು ತಿಂಗಳ ಖಾಲಿ ಇರ್ತಕ್ಕಂಥ ಅವಧಿಯಲ್ಲಿ ಈ ಗ್ರಾಮ ಪಂಚಾಯತಿಯಿಂದ ಕೆಲಸ ಪಡೆದುಕೊಂಡು ಅವರು ಸಹಕಾರಿ ಆಗಲಿ ಅಂತಕ್ಕಂಥ ಉದ್ದೇಶದಿಂದ ಇಂಥ ಮಹತ್ವಕಾರಿ ಇರ್ತಕ್ಕಂಥ ಒಂದು ಉದ್ದೇಶವನ್ನ ಜ ಏನಪ್ಪ ಯೋಜನೆಯನ್ನ ಜಾರಿಗೆ ತಂದ್ರು ಅಂತಕ್ಕಂಥದ್ದು.
ಸೈನ್ ಹ್ಞೂ ಬರ್ರಿ.
ಅದೇ ರೀತಿ ಏನಪ್ಪ ಅಂದ್ರೆ ಇಲ್ಲಿ ಕೂಲಿಕಾರರಿಗೆ ಹಕ್ಕು ಮತ್ತು ಕರ್ತವ್ಯಗಳ ಒಂದು ಕಾಯ್ದೆ ಇರೋದ್ರಿಂದ ಕೂಲಿಕಾರರಿಗೆ ಹಕ್ಕನ್ನು ಕೊಟ್ಟಿದ್ದಾರೆ. ಉದಾಹರಣೆಗೆ ಉದ್ಯೋಗ ಚೀಟಿಯನ್ನು ಪಡೆಯುವುದು ನಿಮ್ಮ ಹಕ್ಕು, ಕೆಲಸವನ್ನು ಪಡೆಯುವುದು ನಿಮ್ದು ಹಕ್ಕು. ನೋಡ್ರಿ, ಉದಾಹರಣೆಗೆ ಕೆಲಸ ಮಾಡ್ತಕ್ಕಂಥ ಸ್ಥಳದಲ್ಲಿ ನಿಮಗೆ ಏನಪ್ಪ ಅಂದ್ರೆ ವೈದ್ಯಕೀಯ ಸೌಲಭ್ಯಗಳನ್ನ ಪಡ್ಕೊಳ್ಳಿಕ್ಕೂ ಅವಕಾಶ ಐತಿ. ಅಂದ್ರೆ ಅಲ್ಲಿ ನೆರಳಿನ ಸೌಕರ್ಯ ಆಗಿರ್ಬೋದು, ಅಂದ್ರೆ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೆಲಸದ ಅವ- ಅವಶ್ಯಕತೆ ಇರ್ತಕ್ಕಂಥ ಫಸ್ಟ್ ಏಡ್ ಬಾಕ್ಸ್ ಆಗಿರ್ಬೋದು, ಅಥವಾ ನೆರಳಿನ ವ್ಯವಸ್ಥೆ ಆಗಿರ್ಬೋದು, ಕುಡಿಯುವ ನೀರಾಗಿರ್ಬೋದು, ಇನ್ನು ಪಡ್ಕೊಳ್ಳಿಕ್ಕೂ ಏನಪ್ಪ ಅಂದ್ರೆ ಈ ನೆರೆ ಯೋಜನೆಯಲ್ಲಿ ಅವಕಾಶವನ್ನು ಕಲ್ಪಿಸಿದ್ದಾರೆ ಅಂತಕ್ಕಂಥದ್ದು. ಹಾಗಾಗಿ ಈ ಅತ್ಯಂತ ಮಹತ್ವಕಾರಿಗಿರ್ತಕ್ಕಂಥ ಒಂದು ಯೋಜನೆ ಆ, ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಅಂತಕ್ಕಂಥ ಯೋಜನೆ ಏನಪ್ಪ ಅಂದ್ರೆ ಈ ನಮ್ಮ ಗ್ರಾಮೀಣ ಪ್ರದೇಶಕ್ಕೆ ಒಂದು ವರದಾನ ಅಂತಕ್ಕಂಥ ಹೇಳಿದ್ರೆ ತಪ್ಪಾಗ್ಲಾರ್ದು ಅಂತಕ್ಕಂಥದ್ದು. ಅದೇ ರೀತಿ ಇನ್ನು ಹದಿನೈದು ಹಣಕಾಸಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಇಲ್ಲೇ ಭಾರತ ಸಂವಿಧಾನದ ಏಳ್ನೂರ ಎಂಬತ್ತನೇ ಪರಿಚ್ಛೇದ ಏನಪ್ಪ ಏನಪ್ಪ ಅಂದ್ರೆ ಹಣಕಾಸು ಆಯೋಗವನ್ನು ರಚನೆ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿದೆ. ಇಲ್ಲೇನಾಗಪ್ಪ ಅಂದ್ರೆ ಈ ಸದ್ಯ ಚಾಲ್ತಿಯಲ್ಲಿರ್ತಕ್ಕಂಥ ಹಣಕಾಸು ಆಯೋಗ ಯಾವ್ದಪ್ಪ ಅಂದ್ರೆ ಹದಿನೈದನೇ ಹಣಕಾಸು ಆಯೋಗ ಚಾಲ್ತಿಯಲ್ಲಿರ್ತಕ್ಕಂಥದ್ದು. ಸೊ ಇಲ್ಲಿ ಏನಾಗತ್ತಪ್ಪ ಅಂದ್ರೆ ಇಲ್ಲಿ ಬ ಇಲ್ಲಿ ಇಲ್ಲಿನೂ ಅನುದಾನವನ್ನು ಏನ್ ಮಾಡ್ತಾರಪ್ಪ ಅಂದ್ರೆ ಅತಿ ಹೆಚ್ಚು ಅನುದಾನವನ್ನು ಗ್ರಾಮ ಪಂಚಾಯತ್ಗೆ ಬಿಡುಗಡೆ ಮಾಡ್ತಾರೆ. ಅಲ್ಲಿರ್ತಕ್ಕಂಥ ಜನಸಂಖ್ಯೆ, ಜನಸಾಂದ್ರತೆ ಮತ್ತು ಭೌಗೋಳಿಕ ವಿಸ್ತೀರ್ಣ ಇವುಗಳ ಆಧಾರದ ಮೇಲೆ ಏನ್ ಮಾಡ್ತಾರಪ್ಪ ಅಂದ್ರೆ ಹದಿನೈದು ಹಣಕಾಸದಲ್ಲಿ ಅನುದಾನವನ್ನು ಬಿಡುಗಡೆ ಮಾಡ್ತಾರೆ. ಇಲ್ಲಿ ಬಿಡುಗಡೆ ಮಾಡ್ತಕ್ಕಂಥ ಅನುದಾನವನ್ನ ನಿರ್ಬಂಧಿತ ಅನುದಾನ, ಅನಿರ್ಬಂಧಿತ ಅನುದಾನ ಅಂತಕ್ಕಂಥ ಅನುದಾನವಾಗಿ ವಿಂಗಡಣೆ ಮಾಡ್ತಾರೆ. ನಿರ್ಬಂಧ ಅಂದ್ರೆ ಇಂತಿಷ್ಟಕ್ಕೆ ಬಳಸಬೇಕು, ಇದಕ್ಕೇನೆ ಖರ್ಚು ಮಾಡಬೇಕು ಅಂತಕ್ಕಂಥದ್ದು. ನಿರ್ಬಂಧ ಅನುದಾನದಲ್ಲಿ ಏನ್ ಬರ್ತಪ್ಪ ಅಂದ್ರೆ ಕುಡಿಯುವ ನೀರು ಮತ್ತು ಸ್ವಚ್ಛ ಏನ್ ಸ್ವಚ್ಛತೆಗೆ ಸಂಬಂಧಪಟ್ಟಂತೆ ಖರ್ಚು ಮಾಡ್ಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಅನಿರ್ಬಂಧಿತ ಅನುದಾನದಲ್ಲಿ ಏನಪ್ಪ ಅಂದ್ರೆ ಇಲ್ಲಿ ಬೀದಿ ದೀಪಗಳಾಗಿರ್ಬೋದು, ಅಥವಾ ಗ್ರಂಥಾಲಯಗಳ ಡಿಜಿಟಲೀಕರಣ ಮಾಡೋದಾಗಿರ್ಬೋದು, ಶಾಲೆಯಿಂದ ಹೊರಗಿರ್ತಕ್ಕಂಥ ಮಕ್ಕಳ ಸರ್ವೆ ಕಾರ್ಯಕ್ಕಾಗಿರ್ಬೋದು, ಅಥವಾ ಏನಪ್ಪ ಅಂದ್ರೆ ಈ ನಮ್ಮ ಗ್ರಾಮಕ್ಕೆ ಅವಶ್ಯವಾಗಿ ಸ್ವಲ್ಪ ಖರ್ಚಿನಲ್ಲಿ ಮಾಡ್ಲಿಕ್ಕೆ ಅವಕಾಶ ಇದೆ ಅಂದ್ರೆ ಅಲ್ಲಿ ಅನುದಾನದ ಮೇಲೆ ಡಿಪೆಂಡ್ ಆಗಿರುತ್ತೆ ಕೆಲಸ. ಅಲ್ಲಿ ಚರಂಡಿ ಮಾಡ್ಲಿಕ್ಕೆ ಅವಕಾಶ ಐತೆ ಅಂದ್ರೆ ಅದನ್ನು ಮಾಡ್ಲಿಕ್ಕೆ ಏನಪ್ಪ ಅಂದ್ರೆ ಚರಂಡಿ ಸ್ವಚ್ಛ ಈ ನಮ್ಮ ಚರಂಡಿಯನ್ನ ಅಥವಾ ರಸ್ತೆಯನ್ನ, ಸಣ್ಣ ಪುಟ್ಟ ರಸ್ತೆಗಳನ್ನ ಮಾಡ್ಕೊಳ್ಳಿಕ್ಕೆ ಏನಪ್ಪ ಅಂದ್ರೆ ಹದಿನೈದು ಹಣಕಾಸಲ್ಲಿ ಅವಕಾಶವನ್ನು ಕಲ್ಪಿಸಲಾಗಿದೆ ಅಂತ. ಏನಪ್ಪ ಅಂದ್ರೆ ಗಾಂಧೀಜಿಯವರು ಹಿಂದ ಕನಸನ್ನ ಕಂಡಿದ್ದು ಅಂದ್ರೆ ಗ್ರಾಮದಿಂದಲೇ ದೇಶದ ಉದ್ಧಾರ ಅಂತಕ್ಕಂಥದ್ದು. ಅಂದ್ರೆ ಗ್ರಾಮ ಅಭಿವೃದ್ಧಿ ಆಗ್ತದ್ರೆ ಆಟೋಮೆಟಿಕ್ ಆಗಿ ದೇಶ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಉದ್ದೇಶದಿಂದ ಹದಿನೈದು ಹಣಕಾಸಲ್ಲೂ ಏನ್ ಮಾಡ್ತಪ್ಪ ಅಂದ್ರೆ ಅತಿ ಹೆಚ್ಚು ಅನುದಾನ.